ಕನ್ನಡ ಸಿನಿಮಾ ನೋಡೋಕೆ ಕಮ್ಮಿ ಆಗ್ಬಿಟ್ಟು ಮನೆ ನೋಡ್ತಾರೆ, ಅದೇ ಸಿನಿಮಾ ಮನೆಗೆ ಬರ್ತಾರೆ ಲೆಕ್ಕಾಚಾರ ಇರ್ತದೆ.
ವರ್ಷಕ್ಕೆ ಅಟ್ಲೀಸ್ಟ್ ಎರಡು ಸಿನಿಮಾಗಳು ಕೊಡ್ಬೇಕು.
ಒಂದು ಆರು ತಿಂಗಳು ಒಂದು ಸಿನಿಮಾ ನೋಡ್ತಾ ಹೋದ್ರೆ ಅದು ಅನುಕೂಲ, ಜನಗಳು ಹೊಸ ಸಿನಿಮಾ ಬಂದಂತೂ ಖುಷಿ ಇರ್ತದೆ.
ಹೊಸಬ್ರನ್ನ ಇವರು ಸ್ಟಾರ್ ನಟರಾದಗಳು ಅವ್ರ ಅವ್ರನ್ನ ಬೆಳೆಸ್ಬೇಕು.
ಕನ್ನಡ ಸಿನಿಮಾ ಹೆಚ್ಚಿಗೆ ನೋಡೋಕೆ ಇಷ್ಟಪಡ್ತೀವಿ ನಾವು.
ಅದೇ ಅವ್ರದ್ದೆಲ್ಲ ದುಡ್ಡು ಮಾಡೋ ಹುಚ್ಚಿಗೆ ಬಿದ್ದ್ಬಿಟ್ಟಿದ್ದಾರೆ ಎಲ್ಲಾರು.
ಕನ್ನಡ ಕನ್ನಡಕ್ಕೂ ಒಳ್ಳೆ ಆದ್ಯತೆ ಕೊಟ್ಟ ಕೊಟ್ಟಂಗೆ ಆಯ್ತದೆ.
ಎಲ್ಲ ಅವರವರೇ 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 ಇದ್ದಾರೆ.
ಕನ್ನಡ ಟಾಪ್ ಸ್ಟಾರ್ ನಟರು ವರ್ಷಕ್ ಎರಡು ವರ್ಷಕ್ಕೆ ಒಂದು ಸಲ ಸಿನಿಮಾ ಮಾಡ್ತಾ ಇರೋದು ಸರಿನಾ?
ಎರಡು ವರ್ಷಕ್ಕೊಂದ್ಸಲ ಸಿನಿಮಾ ಅಂದ್ರೆ ಇವಾಗಿನ ಇದರಲ್ಲಿ ಎಲ್ಲ ಟಿವಿ ಮಾಧ್ಯಮದ ಸಿ ಟಿವಿಗಳೆಲ್ಲ ಬಂದ್ಬಿಟ್ಟವೆ, ಎಲ್ಲ ಮನೆಗೆ ಕುಂತ್ಕೊಂಡು ನೋಡ್ತಾರೆ. ಕನ್ನಡ ಸಿನಿಮಾ ನೋಡೋಕೆ ಕಮ್ಮಿ ಆಗ್ಬಿಟ್ಟು ಮನೆ ನೋಡ್ತಾರೆ, ಅದೇ ಸಿನಿಮಾ ಮನೆಗೆ ಬರ್ತಾರೆ ಲೆಕ್ಕಾಚಾರ ಇರ್ತದೆ.
ಅಲ್ಲ, ಈಗ ಸ್ಟಾರ್ ನಟರೇ ಅಂದ್ರೆ ದೊಡ್ಡ ದೊಡ್ಡ ಸ್ಟಾರ್ ನಟರೇ ಎರಡು ವರ್ಷಕ್ಕೊಂದ್ಸಲ ಮೂವಿ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಜನಗಳು ಹೇಗ್ ನೋಡ್ತಾರೆ?
ಒಂದು ಆರು ತಿಂಗಳು ಒಂದು ಸಿನಿಮಾ ನೋಡ್ತಾ ಹೋದ್ರೆ ಅದು ಅನುಕೂಲ, ಜನಗಳು ಹೊಸ ಸಿನಿಮಾ ಬಂದಂತೂ ಖುಷಿ ಇರ್ತದೆ.
ಆದ್ರೆ ಯಾಕೆ ಸರ್ ದೊಡ್ಡ ದೊಡ್ಡ ಸ್ಟಾರ್ ನಟರು ಅಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾವನ್ನೇ ಮಾಡ್ಬೇಕು ಅನ್ನೋದು?
ಕನ್ನಡ ಸಿನಿಮಾ ಹೆಚ್ಚಿಗೆ ನೋಡೋಕೆ ಇಷ್ಟಪಡ್ತೀವಿ ನಾವು ಅಷ್ಟೇ ಮೇಡಮ್.
ಅಂದ್ರೆ ಈಗ ಜವಾಬ್ದಾರಿ ಇರುವಂತಹ ನಟರೇ ಈ ರೀತಿ ಮಾಡಿದ್ರೆ ಅಂದ್ರೆ ಕನ್ನಡ ಸಿನಿಮಾವನ್ನ ಉಳಿಸೋ ಉದ್ದೇಶ ಇದೆಯಾ ಇವ್ರಿಗೆ?
ಎಲ್ಲ ಇರ್ತದೆ. ಕನ್ನಡ ಸಿನಿಮಾ ಎಷ್ಟಿಗೆ ಮಾಡ್ತಾವ್ರೆ, ಎಲ್ಲಾ ನಟರು ಮಾಡ್ತಾವ್ರೆ. ಅಂದ್ರೆ ಅಪ್ಪ ಅಂದ್ರೆ ಕೆಲವು
ಎಲ್ ತೆರೆಗ್ ಬರ್ತಾ ಇದೆ ಸರ್?
ಅಂದ್ರೆ ಆರ್ ಆರು ತಿಂಗಳು ಒಂದು ಸಿನಿಮಾ ತಗೋರು ಸಾಕು, ಮತ್ತೆ ಒಂದ್ ವರ್ಷಕ್ಕೆ ಒಂದ್ ಎರಡು ಸಿನಿಮಾ ಬಂದ್ರೆ ಅನುಕೂಲ ಆಯ್ತದೆ. ಕನ್ನಡ ಕನ್ನಡಕ್ಕೂ ಒಳ್ಳೆ ಆದ್ಯತೆ ಕೊಡ್ತಾ ಕೊಟ್ಟಂಗೆ ಆಯ್ತದೆ.
ಅದೇ ಈಗ ಕನ್ನಡ ಕನ್ನಡನ ಬೆಳೆಸ್ಬೇಕು, ಕನ್ನಡನ ಉಳಿಸ್ಬೇಕು ಅಂದ್ಬಿಟ್ಟು ಕನ್ನಡ ಸಿನಿಮಾವನ್ನ ಮಾಡ್ತಾ ಇದಾರಲ್ಲ, ಸೊ ಏನ್ ಹೇಳ್ತೀರಾ ಅದಕ್ಕೆ? ಈಗ ಈ ರೀತಿ ಮಾಡೋದ್ರಿಂದ ಸಿನಿಮಾನೇ ತೆಗಿತಾ ಇಲ್ಲ ಅವರು, ಅದಕ್ಕೆ ಈ ರೀತಿ ಮಾಡೋದ್ರಿಂದ ಕನ್ನಡ
ಇಲ್ಲ, ಕರ್ನಾಟಕ ಕನ್ನಡ ನಟರೆಲ್ಲ ಹೋರಾ ಹೋರಾಟ ಮಾಡ್ತಾವ್ರೆ. ಹಿರಿಯ ನಟರು ಶಿವರಾಜ್ ಕುಮಾರ್ ಮತ್ತೆ ಎಲ್ಲ ನಟರು ಓಡಾ ಹೋರಾಟ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮೂರು ಮಾತಿಲ್ಲ.
ಸ್ಟಾರ್ ನಟರು ಅವರು ಪ್ಯಾನ್ ಇಂಡಿಯಾ ಬಿಟ್ಟು ವರ್ಷಕ್ಕೆ ಅಟ್ಲೀಸ್ಟ್ ಎರಡು ಸಿನಿಮಾಗಳು ಕೊಡಬೇಕು. ಮತ್ತೆ ನಮ್ಮ ಕನ್ನಡದಲ್ಲೇ ಹೀರೋಯಿನ್ಗಳು ಬೇಕಾದಷ್ಟು ಜನ ಇದ್ದಾರೆ, ಅವ್ರನ್ನ ಹಾಕೋಬೇಕು. ಈಗ ಉದಾಹರಣೆಗೆ ಸರ್ಕಾರನೇ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ಸೋಪ್, ಮೈಸೂರು ಸ್ಯಾಂಡಲ್ ಸೋಪ್ ಇದೆಯಲ್ಲ, ಅದಕ್ಕೆ ನಮ್ಮಲ್ಲೇ ಹೀರೋಯಿನ್ಗಳು ತುಂಬ ಚೆನ್ನಾಗಿರೋ ಇದ್ದಾರೆ. ಅವ್ರನ್ನ ಬಿಟ್ಟು ಇನ್ಯಾರನ್ನೋ ಹೊರ ರಾಜ್ಯದಿಂದ ಕರ್ಕೊಂಡು ಬಂದು ಮಾಡ್ತಾರಲ್ಲ, ಸರ್ಕಾರನೇ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಹೀಗಾಗಿ ಅದು ಇವರು ಮೂಲ ಕಾರಣ. ಮತ್ತು ಸ್ಟಾರ್ ನಟರು ಅವರು ವರ್ಷಕ್ಕೆ ಎರಡಾರು ಸಿನಿಮಾನಾದರೂ ಕೊಡಬೇಕು. ಮತ್ತು ಹೊಸಬ್ರು ಬರ್ತಾರಲ್ಲ, ಹೊಸಬ್ರನ್ನ ಇವರು ಸ್ಟಾರ್ ನಟರಾದಗಳು ಅವ್ರಿಗೆ ಅವ್ರನ್ನ ಬೆಳೆಸ್ಬೇಕು. ಬೆಳೆಸಿದ್ರೆ ಆಗ ಅವರು ಮುಂದೆ ಬರ್ತಾರೆ. ಮತ್ತು ಜನಗಳಲ್ಲೂ ಏನು ಒಂದು ಭಾವನೆ ಬಂದ್ಬಿಟ್ಟಿದೆ ಅಂದರೆ, ಈಗೆಲ್ಲ ಹೊಸ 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 ಫಿಲಮ್ ಬರ್ತವೆ, ವಾರ ಓಡೋದಿಲ್ಲ, ಮತ್ತು ಕಾದಂಬರಿ ಆಧಾರಿತ ಯಾವುದೂ ಇರೋದಿಲ್ಲ, ಮತ್ತು ಯಾವುದೋ ಒಂದು ಅಲ್ಲಿ ಅಲ್ಲಿ ಎಲ್ಲ ಸ್ವಲ್ಪ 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 ಹಾಕ್ಬಿಟ್ಟು ಏನೇನೋ ತೋರಿಸ್ತಾರೆ. ಮತ್ತು ಜಾಸ್ತಿ ಇವಾಗ ಏನಾಗ್ತಾ ಇದೆ ಅಂದರೆ ಈ ಎಲ್ಲ ಒಂಥರ ರೇಪು, ಮರ್ಡ್ರು, ಫೈಟು ಇವು ಹೀಗಾಗಿ ತುಂಬ ಇವತ್ತು ಅಧೋಗತಿಗೆ ಹೋಗಕ್ಕೆ ಅದೇ ಮೂಲ ಕಾರಣ. ಈ ಒಂದು ಒಂದು ನೀತಿ, ಈಗ ರಾಜ್ಕುಮಾರ್ ಇದ್ದರು, ಈಗ ಪುನೀತ್ ರಾಜ್ಕುಮಾರ್ ಇದ್ದಾಗಲೂ ಅಷ್ಟೇ, ಆ ಇಡೀ ಫ್ಯಾಮಿಲಿ ಹೋಗಿ ಕೂತ್ಕೊಂಡು ನೋಡ್ಬೋದಾಗಿತ್ತು. ಆ ಥರ ಸಿನಿಮಾಗಳು ಇರ್ತಿತ್ತು. ಆದರೆ ಆ ಸಿನಿಮಾ ನೋಡಿದ್ಮೇಲೆ ಒಂದು ನೀತಿ, ಒಂದು ಕತೆ ಯಾವ ಥರ ಇರಬೇಕು ನಾವು ಸಮಾಜದಲ್ಲಿ ಅನ್ನೋದು ಒಂದಿತ್ತು. ಇವಾಗ ಆ ಥರ ಇಲ್ಲ. ಹಾಗಾಗಿ ಸ್ಟಾರ್ ನಟರುಗಳು ಅವರು ಬೆಳಿಬೇಕು, ಬೇರೆಯವ್ರನ್ನೂ ಬೆಳೆಸ್ಬೇಕು. ಆವಾಗ ಎಲ್ಲರೂ ಸಂ ಸಂಸಾರ ಕುಟುಂಬ ಸಮೇತ ಬಂದು ನೋಡ್ತಾರೆ. ಅದೇ ಅವ್ರದ್ದೆಲ್ಲ ದುಡ್ಡು ಮಾಡೋ ಹುಚ್ಚಿಗೆ ಬಿದ್ದುಬಿಟ್ಟಿದ್ದಾರೆ ಎಲ್ಲರೂ. ಈಗ ಎರಡು ವರ್ಷಕ್ಕೊಂದು ಫಿಲಮ್ ಅಂದರೆ ಕೋಟಿ ಕೋಟಿ ಗಟ್ಟಲೆ ಹಾಕಿ ತೆಗಿತಾರೆ. ನಮ್ಮಲ್ಲೇ ಬೇಕಾದಷ್ಟು ಕಾದಂಬರಿಗಳಿವೆ, ಅವುಗಳನ್ನ ಅವುಗಳನ್ನ ಮಾಡಿದ್ರೆ, ಸಿನಿಮಾ ಮಾಡಿದ್ರೆ ಆವಾಗ ಸ್ವಲ್ಪ ಅನುಕೂಲ ಆಗುತ್ತೆ. ಅಂದರೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಭಾಷಾ ಅಭಿಮಾನ ಕಡಿಮೆ ಆಗ್ಬಿಟ್ಟಿದೆ. ಭಾಷೆ ಇವಾಗ ಮತ್ತೆ ಬೇರೆ ಬೇರೆ ಭಾಷೆಗಳೆಲ್ಲ ಕನ್ನಡಕ್ಕೆ ಡಬ್ ಮಾಡಿ ಡಬ್ ಮಾಡ್ತಾರೆ.
ಹೌದು, ಡಬ್ಬಿಂಗ್ ಮಾಡಿ
ಆ ಹಿಂದೆ ಈಗ ಕೆಲವರು ನಟರು ವಿರೋಧ ಮಾಡಿದ್ರು ಆ ಡಬ್ಬಿಂಗ್ನ, ಬೇಡ ನಮ್ಮಲ್ಲೇ ಎಲ್ಲ ಬೇಕು ಅಂತ. ಕೊನೆಗೆ ಈಗ ಅವ್ರ ಸಿನಿಮಾಗಳನ್ನೇ
ಡಬ್ ಮಾಡ್ತಾ ಇದ್ದಾರೆ.
ಡಬ್ ಮಾಡ್ತಾ ಇದ್ದಾರೆ. ಹೀಗಾದರೆ ಅವಾಗ ಏನಾಗುತ್ತೆ?
ಜವಾಬ್ದಾರಿ ಇರುವಂತ ನಟರೇ ಈ ರೀತಿ ಮಾಡಿದ್ರೆ ಈ ಹೆಂಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಬೆಳೆಯುತ್ತೆ?
ಅಲ್ಲ, ಬೆಳೆಸ್ತಾ ಇಲ್ಲ ಯಾರನ್ನು, ಖಂಡಿತ ಬೆಳೆಸ್ತಾ ಇಲ್ಲ. ಈಗ ಉದಾಹರಣೆಗೆ ಕಮಲ್ ಹಾಸನ್ ಕನ್ನಡ ಹುಟ್ಟಿದ್ದೆ ತಮಿಳಿನಿಂದ ಅಂತ ಹೇಳಿದ್ರು.
ಹೌದು
ಶಿವರಾಜ್ ಕುಮಾರ್ ಎದುರಿಗೆ ಇದ್ರಲ್ಲ, ಒಂದು ಮಾತು ಹೇಳಬೇಕಾಗಿತ್ತು, ಅದು ಸಹೋದರ ಸಹೋದರಿಯ ಭಾಷೆ, ಅದು ತಮಿಳಿನಿಂದ ಹುಟ್ಟಿದಲ್ಲ ಅಂತ ಹೇಳಬೇಕು.
ಹೌದು
ಇಂಥವ್ರೇ ಸುಮ್ಮನೆ ಕೂತ್ಕೊಂಡಾಗ ನಾವೇನು ಮಾಡೋಕ್ಕಾಗುತ್ತೆ ಅಲ್ವಾ? ಅಭಿಮಾನ ಇರಬೇಕು. ನಾವು ನಮ್ಮ ಭಾಷೆ, ನಮ್ಮ ರಾಜ್ಯ, ನಮ್ಮ ದೇಶ, ಈ ಥರ ಒಂದು ಅಭಿಮಾನದ ಮೇಲೆ ಮಾಡಿದ್ರೆ ಆವಾಗ ಖಂಡಿತ ಸಿನಿಮಾ ಬೆಳೆಯುತ್ತೆ. ಮತ್ತು ಒಳ್ಳೆ ಕತೆಗಳು ಆಧರಿಸಿ ತೆಗೀರಿ, ಆವಾಗ ಕುಟುಂಬ ಸಮೇತ ಜನಗಳು ಬಂದು ನೋಡಿ. ಇವೆಲ್ಲ ಏನೇನೋ ಇವಾಗ ಕಾಲಕ್ಕೆ ಅದೇನೋ ಕಾಲ ಹೇಗೆ ಬರುತ್ತೆ ಹಾಗೆ ನಾವು ಸಿನಿಮಾ ತೆಗಿತೀವಿ ಅಂತ ಹೇಳ್ತಿದ್ರೆ ತಪ್ಪು ಅದು.
ಹಾ.
ಈಗ ಅದು ತುಂಬ ಪ್ರಭಾವ ಬೀರುತ್ತೆ, ಸಿನಿಮಾ ಮಾಧ್ಯಮ ಇದೆಯಲ್ಲ ತುಂಬ ಪ್ರಭಾವ ಬೀರುತ್ತೆ. ಎಲ್ಲರೂ ಹೀರೋಯಿನ್ ಆಗಲಿ, ವಿಲನ್ ಆಗಲಿ ಅಥವಾ ಹೀರೋ ಆಗಲಿ, ಅವ್ರು ಏನು ಯಾವ ಥರ ಬಿಹೇವಿಯರ್ ಇರುತ್ತೆ ಆ ಥರ ಅವರು ಅನುಸರಿಸ್ತಾರೆ ಜನಗಳು. ಹಾಗಾಗಿ ಒಳ್ಳೆ ಸಿನಿಮಾಗಳನ್ನ ಮಾಡಬೇಕು, ಸ್ಟಾರ್ ನಟರು ಬೆಳೆಸಬೇಕು, ಜೊತೆಗೆ ಸರ್ಕಾರನೂ ಪ್ರೋತ್ಸಾಹ ಕೊಡಬೇಕು.
ಆ, ಸರ್ಕಾರನೇ ಕ- ಈ ಥರ ಮಾಡಿಬಿಟ್ರೆ ಕಷ್ಟ ಆಗುತ್ತೆ. ಈಗ ಕೆ- ಕೆಲವಿಗೆ ಸಬ್ಸಿಡಿ ಅಂತ ಇರುತ್ತೆ, ಆ, ಏನೇನೋ ಇರುತ್ತೆ, ಅದೆಲ್ಲ ಅವರು ಸರಿ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಆಮೇಲೆ ಫಿಲಮ್ ಚೇಂಬರ್ ಇದೆ, ಅವ್ರು ಏನು ಮಾಡ್ತಿರ್ತಾರೆ ಫಿಲಮ್ ಚೇಂಬರ್ನವರು? ಸರ್ಕಾರ ಹತ್ರ ಮಾತಾಡಬೇಕು. ಎಲ್ಲ ಅವರೇ ಪ್ರೊಡ್ಯೂಸರ್ಗಳು, ಎಲ್ಲ ಅವರವರೇ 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 ಇದ್ದಾರೆ. ಹಾಗಾಗಿ ಯಾಕೆ ಬೆಳೆಯಲ್ಲ ಅಂದರೆ ಇದೆಲ್ಲ ಬೇಕಾದಷ್ಟು ಕಾರಣಗಳಿವೆ. ಸ್ಟಾರ್ ನಟರು ಮನ್ಸು ಮಾಡಿದ್ರೆ ಖಂಡಿತ ಆಗುತ್ತೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.